ನಮಸ್ಕಾರ ವೀಕ್ಷಕರೇ, ಯುವ ಬೆಳಕು ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೆಲವೊಮ್ಮೆ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ ಅಥವಾ ಮನೆಯಲ್ಲಿ ನೆಮ್ಮದಿಯಿರುವುದಿಲ್ಲ. ಇದಕ್ಕೆ ನಮ್ಮ ಮನೆಯಲ್ಲಿರುವ ವಾಸ್ತುದೋಷಗಳೇ ಕಾರಣವಾಗಿರಬಹುದು. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಿಮ್ಮ ಜೀವನದ ದಾರಿದ್ರ್ಯವನ್ನು ನೀಗಿ ಸುಖ ಸಂಪತ್ತು ತರುವ 10 ಪ್ರಮುಖ ವಾಸ್ತು ನಿಯಮಗಳನ್ನು ವಿವರವಾಗಿ ತಿಳಿಸಿಕೊಡುತ್ತೇವೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತಂದುಕೊಳ್ಳಿ. 1. ಬೆಳಿಗ್ಗೆ ಎದ್ದ ತಕ್ಷಣ ಹಸ್ತದರ್ಶನದ ಮಹತ್ವ. ದಿನದ ಆರಂಭ ಉತ್ತಮವಾಗಿದ್ದರೆ ಇಡೀ ದಿನ ಸಕಾರಾತ್ಮಕವಾಗಿ ಇರುತ್ತದೆ. ಬೆಳಿಗ್ಗೆ ಕಣ್ಣು ಬಿಡುತ್ತಲೇ ನಿಮ್ಮ ಹಸ್ತಗಳನ್ನು ನೋಡಿ ಕರಾಗ್ರೇ ವಸತೆ ಲಕ್ಷ್ಮೀ ಮಂತ್ರ ಪಠಿಸಿ. ಹಸ್ತದ ಮುಂಭಾಗದಲ್ಲಿ ಲಕ್ಷ್ಮೀ, ಮಧ್ಯದಲ್ಲಿ ಸರಸ್ವತಿ ಮತ್ತು ಮೂಲದಲ್ಲಿ ಗೋವಿಂದನ ನೆಲೆ ಇರುತ್ತದೆ. ಈ ಅಭ್ಯಾಸವು ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ದೈವಿಕ ಶಕ್ತಿಯನ್ನು ತುಂಬಿ ಕೆಲಸಗಳಲ್ಲಿ ಯಶಸ್ಸು ನೀಡುತ್ತದೆ. 2. ಮನೆಯ ಈಶಾನ್ಯ ಮೂಲೆಯ ಶುಚಿತ್ವ. ಮನೆಯ ಈಶಾನ್ಯ ಭಾಗ ದೇವತೆಗಳ ವಾಸಸ್ಥಾನ ಅಥವಾ ಈಶ್ವರನ ಮೂಲೆ. ಇಲ್ಲಿ ಎಂದಿಗೂ ಭಾರವಾದ ವಸ್ತುಗಳನ್ನು, ಕಸದ ಬುಟ್ಟಿಯನ್ನು ಅಥವಾ ಹಳೆಯ ಸಾಮಗ್ರಿಗಳನ್ನು ಇಡಬೇಡಿ. ಈ ಜಾಗವನ್ನು ಸದಾ ಸ್ವಚ್ಛವಾಗಿ ಮತ್ತು ಖಾಲಿಯಾಗಿ ಇಡುವುದರಿಂದ ಮನೆಯಲ್ಲಿ ಹಣದ ಹರಿವು ಹೆಚ್ಚುತ್ತದೆ ಮತ್ತು ಕುಟುಂಬದ ಸದಸ್ಯರ ಪ್ರಗತಿ ಸುಲಭವಾಗುತ್ತದೆ. 3. ಮುಖ್ಯದ್ವಾರದ ಪೂಜೆ ಮತ್ತು ದೀಪಾರಾಧನೆ. ಮನೆಯ ಮುಖ್ಯದ್ವಾರವು ಲಕ್ಷ್ಮೀದೇವಿಯ ಆಗಮನದ ದಾರಿ. ಪ್ರತಿದಿನ ಸಂಜೆ ವೇಳೆ ಹೊಸ್ತಿಲನ್ನು ಸ್ವಚ್ಛಗೊಳಿಸಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಎರಡು ಬದಿಯಲ್ಲಿ ತುಪ್ಪದ ದೀಪ ಹಚ್ಚಿ. ಇದು ಮನೆಯೊಳಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸದಂತೆ ತಡೆದು ಆರ್ಥಿಕ ಸಮೃದ್ಧಿಯನ್ನು ತರುತ್ತದೆ ಮತ್ತು ಮಾಡಿದ ಸಾಲಗಳು ಬೇಗ ತೀರುತ್ತವೆ. 4. ಅಡುಗೆ ಮನೆಯ ವಾಸ್ತು ಮತ್ತು ಅಗ್ನಿಯ ಸ್ಥಾನ. ಅಡುಗೆ ಮನೆಯು ಆರೋಗ್ಯ ಮತ್ತು ಸಂಪತ್ತಿನ ಮೂಲವಾಗಿದೆ. ವಾಸ್ತು ಪ್ರಕಾರ ಅಡುಗೆಮನೆ ಆಗ್ನೇಯ ದಿಕ್ಕಿನಲ್ಲಿರುವುದು ಶ್ರೇಷ್ಠ. ಈ ದಿಕ್ಕಿನಲ್ಲಿ ಅಗ್ನಿದೇವನ ನೆಲೆ ಇರುವುದರಿಂದ ಅಡುಗೆ ಮಾಡುವಾಗ ಮನೆಯವರ ಆರೋಗ್ಯ ವೃದ್ಧಿಯಾಗುತ್ತದೆ. ರಾತ್ರಿ ಮಲಗುವ ಮುನ್ನ ಎಂಜಲು ಪಾತ್ರೆಗಳನ್ನು ಇಡಬೇಡಿ. ಇದು ಅನ್ನಪೂರ್ಣೇಶ್ವರಿಯ ಅವಕೃಪೆಗೆ ಕಾರಣವಾಗಬಹುದು. 5. ಪೂಜಾ ಕೋಣೆಯಲ್ಲಿನ ವಾಸ್ತು ನಿಯಮಗಳು. ಪೂಜಾ ಕೋಣೆಯು ಮನೆಯ ಶಕ್ತಿ ಕೇಂದ್ರ. ಇಲ್ಲಿ ಎಂದಿಗೂ ಒಡೆದ ವಿಗ್ರಹ ಅಥವಾ ಹರಿದ ಫೋಟೋಗಳನ್ನು ಇಡಬೇಡಿ. ಒಂದೇ ದೇವರ ಎರಡು ಫೋಟೋಗಳು ಮುಖಾಮುಖಿಯಾಗಿ ಇರದಂತೆ ನೋಡಿಕೊಳ್ಳಿ. ದೇವರಿಗೆ ಏರಿಸಿದ ಒಣಗಿದ ಹೂವುಗಳನ್ನು ಪ್ರತಿದಿನ ತೆಗೆಯಿರಿ. ಇದು ಮನೆಯಲ್ಲಿ ಶಾಂತಿ ಮತ್ತು ದೈವಿಕ ಕಳೆಯನ್ನು ಕಾಪಾಡುತ್ತದೆ. 6. ನೀರು ಪೋಲಾಗುವುದು ಮತ್ತು ಆರ್ಥಿಕ ನಷ್ಟ. ಮನೆಯ ನಲ್ಲಿಗಳಿಂದ ನೀರು ನಿರಂತರವಾಗಿ ತೊಟ್ಟಿಕ್ಕುತ್ತಿದ್ದರೆ ಅದನ್ನು ತಕ್ಷಣವೇ ಸರಿಪಡಿಸಿ. ವಾಸ್ತುಶಾಸ್ತ್ರದ ಪ್ರಕಾರ ನೀರು ವ್ಯರ್ಥವಾಗುವುದು ಎಂದರೆ ಲಕ್ಷ್ಮಿ ಅಥವಾ ಸಂಪತ್ತು ಮನೆಯಿಂದ ಹೊರಹೋಗುತ್ತಿದೆ ಎಂದರ್ಥ. ಇದು ಅನಗತ್ಯ ಖರ್ಚುಗಳನ್ನು ಹೆಚ್ಚಿಸಿ ಆರ್ಥಿಕ ಸಂಕಷ್ಟಗಳಿಗೆ ದಾರಿಯಾಗುತ್ತದೆ.
7. ಮಲಗುವ ದಿಕ್ಕು ಮತ್ತು ಆರೋಗ್ಯ. ಉತ್ತಮ ನಿದ್ರೆ ಮತ್ತು ಆರೋಗ್ಯಕ್ಕಾಗಿ ಮಲಗುವ ದಿಕ್ಕು ಬಹಳ ಮುಖ್ಯ. ಯಾವಾಗಲೂ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗುವುದನ್ನು ರೂಢಿಸಿಕೊಳ್ಳಿ. ಇದು ಭೂಮಿಯ ಕಾಂತೀಯ ಅಲೆಗಳಿಗೆ ಪೂರಕವಾಗಿದ್ದು ನಿಮಗೆ ಆಳವಾದ ನಿದ್ರೆ ಮತ್ತು ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ಉತ್ತರಕ್ಕೆ ತಲೆ ಹಾಕಿ ಮಲಗುವುದು ಆರೋಗ್ಯಕ್ಕೆ ಹಾನಿಕಾರಕ. 9. ಕನ್ನಡಿಗಳ ಸರಿಯಾದ ಜೋಡಣೆ ಮತ್ತು ಪ್ರಭಾವ. ಮನೆಯಲ್ಲಿ ಕನ್ನಡಿಗಳನ್ನು ಯಾವಾಗಲೂ ಉತ್ತರ ಅಥವಾ ಪೂರ್ವ ದಿಕ್ಕಿನ ಗೋಡೆಗಳಿಗೆ ಮಾತ್ರ ಅಳವಡಿಸಿ. ಮಲಗುವ ಕೋಣೆಯಲ್ಲಿ ಹಾಸಿಗೆಯ ಎದುರು ಕನ್ನಡಿ ಇರದಂತೆ ನೋಡಿಕೊಳ್ಳಿ. ಹಾಸಿಗೆಯ ಪ್ರತಿಬಿಂಬ ಕನ್ನಡಿಯಲ್ಲಿ ಕಂಡರೆ ಅದು ದಾಂಪತ್ಯಗಳ ನಡುವೆ ಅನಗತ್ಯ ಕಲಹ ಮತ್ತು ಅಶಾಂತಿಗೆ ಕಾರಣವಾಗಬಹುದು. 9. ಒಣಗಿದ ಗಿಡಗಳ ನಿವಾರಣೆ ಮತ್ತು ಪ್ರಾಣಶಕ್ತಿ. ಮನೆಯ ಅಂಗಳದಲ್ಲಿ ಅಥವಾ ಕುಂಡಗಳಲ್ಲಿ ಗಿಡಗಳು ಒಣಗಿದ್ದರೆ ಅವುಗಳನ್ನು ಕೂಡಲೇ ತೆಗೆಯಿರಿ. ಒಣಗಿದ ಅಥವಾ ಮುಳ್ಳಿನ ಗಿಡಗಳು ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತವೆ. ಸದಾ ಹಸಿರಾದ ಗಿಡಗಳು ಮತ್ತು ತುಳಸಿಯಂತಹ ಪವಿತ್ರ ಗಿಡಗಳನ್ನು ಬೆಳೆಸುವುದರಿಂದ ಮನೆಯಲ್ಲಿ ಪ್ರಾಣಶಕ್ತಿ ಹಾಗೂ ಸಕಾರಾತ್ಮಕ ವಾತಾವರಣ ಹೆಚ್ಚುತ್ತದೆ. 10. ಮಲಗುವ ಮುನ್ನ ದಿಂಬಿನ ಕೆಳಗೆ 1 ರೂಪಾಯಿಯ ನಾಣ್ಯ ಅಥವಾ ಏಲಕ್ಕಿಯನ್ನು ಇರಿಸಿಕೊಳ್ಳಿ. ಇದು ಕೆಟ್ಟ ಕನಸುಗಳನ್ನು ತಡೆಯುವುದಲ್ಲದೆ ನಿದ್ರೆಯಲ್ಲಿ ನಿಮ್ಮ ಸುತ್ತ ಸಕಾರಾತ್ಮಕ ಅಲೆಗಳನ್ನು ಸೃಷ್ಟಿಸುತ್ತದೆ. ಈ ಪುರಾತನ ಕ್ರಮವು ಅನಿರೀಕ್ಷಿತ ಧನಲಾಭದ ಹಾದಿಗಳನ್ನು ಸುಲಭಗೊಳಿಸುತ್ತದೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ 10 ಸರಳ ವಾಸ್ತುಕ್ರಮಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವುದರಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬದಲಾವಣೆಗಳನ್ನು ಕಾಣಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿಕರ ಮತ್ತು ಧಾರ್ಮಿಕ ಮಾಹಿತಿಗಳಿಗಾಗಿ ನಮ್ಮ ಯುವ ಬೆಳಕು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.